Hi everyone, welcome back to my YouTube channel. ಇವತ್ತಿನ ವ್ಲಾಗ್ನಲ್ಲಿ ನಾನು ಕಿಡ್ಸ್ಗೆ ಯೂಸ್ ಆಗೋ ಅಂಥದ್ದನ್ನು ನಾನು ಈ ವಿಡಿಯೋನ ತೊಗೊಂಡು ಬಂದಿದ್ದೀನಿ. ಸೊ ಇದು ಎಲ್ಲಿರೋದು ಮತ್ತು ಯಾ ಹೇಗೆ ಇದು ಗೇಮ್ ಆಡೋದು ಮತ್ತು ಎಷ್ಟು ಅಮೌಂಟ್ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ನಾನು ಇದ್ರ ಬಗ್ಗೆ ಡೀಟೇಲ್ಸ್ ಹೇಳ್ತೀನಿ. ಫಸ್ಟ್ ಇದು ಅಡ್ರೆಸ್ ಎಲ್ಲಿ ಬರುತ್ತೆ ಅಂದರೆ ಆಂಜನೇಯ ಟೆಂಪಲ್ ಬಸವನಗುಡಿ ರೋಡ್ ಇದೆಯಲ್ಲ, ಅಲ್ಲೇ ಬರುತ್ತೆ ಇದು. ಗೂಗಲಲ್ಲಿ ನೀವು ಸರ್ಚ್ ಮಾಡ್ಬೋದು. ಆ್ಯಂಡ್ ಇದು ಏನು ಅಂದರೆ ನೇಮು ಕಿಡ್ಸ್ ಪ್ಲೇ ಸೆಕ್ಷನ್ ಅಂತ ಹೆಸರು ಇದ್ರದ್ದು. ನೀವು ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಸಿಗುತ್ತೆ. ಪ್ಲಸ್ ಅದೇ ಆಪೋಸಿಟು ಒಂದು ಪಾರ್ಕ್ ಇದೆ. ಸೊ ನಿಮಗೆ ಒಂದು ಐಡಿಯಾ ಬರಲಿ ಅಂತ ನಾನು ಅದೊಂದು ಕ್ಲಿಪ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಆಪೋಸಿಟೇ ಒಂದು ಪಾರ್ಕ್ ಬರುತ್ತೆ. ಇವಾಗ ಇಲ್ಲಿ ಆನೆ ಮೇಲೆ ಕೂತಿದ್ದಾರೆ ಅಲ್ವಾ, ಸೊ ಇದು ಯಾವ ಥರ ಹೇಗೆ ಗೇಮ್ ಆಡೋದು ಅಂತ ಅಂದರೆ, ಇದು ಬಂದು ಒಂದು ಕಾಯಿನ್ ಬರುತ್ತೆ. ಆ ಕಾಯಿನ್ಗೆ ಟೆನ್ ರುಪೀಸ್ ಅಂತ ಅಮೌಂಟ್ ಫಿಕ್ಸ್ ಮಾಡಿರ್ತಾರೆ. ನೀವೇನಾದ್ರು ಟೆನ್ ನೂರು ಹತ್ತು ಗೇಮ್ಸ್ನ ಆಡ್ತೀರಾ ಅಂತ ಅಂದರೆ ಅದಕ್ಕೆ ಒಂದು ಕಾಯಿನ್ಗೆ ಟೆನ್ ಟೆನ್ ರುಪೀಸ್ ಅಂದರೆ ನೂರು ರೂಪಾಯಿ ಆಗುತ್ತೆ. ಸೊ ಟೆನ್ ಕಾಯಿನ್ಸ್ ತೊಗೊಂಡ್ರೆ, ಸೊ ಆ ಥರ ಆ ಮಿಷಿನ್ಗೆ ಆ ಕಾಯಿನ್ನ ಹಾಕಿದ ತಕ್ಷಣ ಅದು ರನ್ ಆಗುತ್ತೆ. ಒಂದು ಕಾಯಿನ್ಗೆ ಒಂದು ಫೈವ್ ಮಿನಿಟ್ಸ್ ಅಂತ ಇರುತ್ತೆ ಆ ಟೈಮಿಂಗ್ಸು. ಅಲ್ಲಿವರೆಗೂ ಅದು ಆಟೋಮೆಟಿಕ್ಕಾಗಿ ರನ್ ಆಗ್ತಾ ಇರುತ್ತೆ ಕಾಯಿನ್ ಹಾಕಿದ್ಮೇಲೆ. ಅದಾದಮೇಲೆ ಐದು ನಿಮಿಷ ಆದಮೇಲೆ ಅದು ಆಫ್ ಆಟೋಮೆಟಿಕ್ಕಾಗಿ ಆಫ್ ಆಗುತ್ತೆ. ಆ ಥರ ಇದು. ಸೊ ಮಕ್ಕಳಿಗೆ ಒಂಥರ ಫನ್ನಾಗಿ ಗೇಮ್ ಚೆನ್ನಾಗಿರುತ್ತೆ, ಎಂಜಾಯ್ ಮಾಡ್ತಾರೆ. ನನ್ನ ಮಗನಿಗೆ ಇದು ಫಸ್ಟ್ ಟೈಮ್ ಅಲ್ವಾ, ಸೊ ಅದಕ್ಕೆ ಅವನು ಸ್ವಲ್ಪ ನರ್ವಸ್ ಆಗಿದ್ದ ಒಂಥರ. ಅವನಿಗೆ ಅಂದರೆ ಸ್ಟಾಪ್ ಆದಾಗ ಅವ್ನು ಸುಮ್ಮನೆ ಇದ್ದ, ಬಟ್ ಅದು ಕಾಯಿನ್ ಹಾಕಿ ರನ್ ಮಾಡಿದ ತಕ್ಷಣ ಅವನು ಅಳೋದಕ್ಕೆ ಶುರು ಮಾಡಿಬಿಟ್ಟ. ಒಂಥರ ಏನೋ ಭಯ ಆಗೋಯ್ತು ಅವನಿಗೆ, ಎಲ್ಲೋ ಕೂತಿದ್ದೀನಿ ಅನ್ನೋ ಥರ. ಅದಕ್ಕೆ ನೋಡಿ ಅವನು ಅಳ್ತಾ ಇದ್ದಾನೆ ಭಯ ಪಟ್ಕೊಂಡು. ಬಟ್ ಅದು ಭಯ ಹೋಗಬೇಕು ಅಂದರೆ ನಾವು ಅವಾಗವಾಗ ಕರ್ಕೊಂಡೋಗಿ ಆಡಿಸ್ತಾ ಇದ್ದರೆ ಅವ್ರಿಗೆ ಓಕೆ ಇದು ಕುತ್ಕೊಂಡಾಗ ಏನೂ ಆಗಲ್ಲ ಅಂತ ಅವ್ರಿಗೆ ಅನಿಸುತ್ತೆ. ಆವಾಗ ಅವರು ಅದನ್ನು ನೆಕ್ಸ್ಟ್ ಟೈಮು ಹೋದಾಗ ಎಂಜಾಯ್ ಮಾಡ್ತಾರೆ. ಆ್ಯಂಡ್ ಏರೋಪ್ಲೇನ್ ಇರ್ಬೋದು, ಆಮೇಲೆ ಕಾರ್ ಇರ್ಬೋದು, ಕುದುರೆ ಇರ್ಬೋದು, ವೆರೈಟಿಯಾಗಿ ಇದೆ ಇಲ್ಲಿ ಗೇಮ್ಸ್ಗಳು ಆಡೋದಕ್ಕೆ ಮಕ್ಕಳುಗಳಿಗೆ. ವರ್ತ್ ಅಂತ ಅನ್ನಿಸ್ತು ನನ್ನ ಪ್ರಕಾರ. ಏನು every Saturday Sunday so evening ಮಕ್ಕಳನ್ನ ಕರ್ಕೊಂಡೋಗಿ ಗೇಮ್ಸ್ ಆಡಿಸೋದಕ್ಕೆ ತುಂಬಾ ಚೆನ್ನಾಗಿದೆ ಇಲ್ಲಿ. ಆ್ಯಂಡ್ ಇದು ನೋಡಿ ಬೆನ್ಸ್ ಅಂತ ಅಂದರೆ ಕಾರು ಇಟ್ಟಿದ್ದಾರೆ. ಸೊ ಇದೂ ಅಷ್ಟೇ, ಅವನು ಅಳಕ್ಕೆ ಶುರು ಮಾಡಿಬಿಟ್ಟ ಕುತ್ಕೊಂಡಾಗ. ಇದರಲ್ಲೂ ಅವನು ಅಷ್ಟು ಕರೆಕ್ಟಾಗಿ ಆಡಲೇ ಇಲ್ಲ. ಕುದುರೆ ಇದೆ ನೋಡಿ, ತುಂಬಾ ಚೆನ್ನಾಗಿದೆ ಗೇಮ್ಸ್ ಎಲ್ಲ ಆಡೋದಕ್ಕೆ. ತುಂಬ ಜನ ಮಕ್ಕಳು ಬಂದಿದ್ದರು, ಪೇರೆಂಟ್ಸ್ ಕರ್ಕೊಂಬಂದಿದ್ರು ಆಟ ಆಡಿಸೋದಕ್ಕೆ. ಫನ್ನಾಗಿ ಚೆನ್ನಾಗಿರುತ್ತೆ. ನಾವು ಸಾಟರ್ಡೆ ಹೋಗಿದ್ದು ಇಲ್ಲಿಗೆ. ಆ್ಯಂಡ್ ನಿಮಗೆ ಹಿಂಗೆ ಫ್ರಂಟ್ ಅಂದರೆ ಆಪೋಸಿಟ್ಟೇ ಇನ್ನೂ ಒಂದು ಪಾರ್ಕ್ ಇದೆ. ನೀವು ಆ ಪಾರ್ಕ್ನಲ್ಲೂ ಹೋಗಿ ಎಲ್ಲ ಥರನೂ ಗೇಮ್ಸು ಇದೆ ಅಲ್ಲೂ ಅಲ್ಲೂ ಅಷ್ಟೇ, ಅಲ್ಲೂ ಆಟ ಆಡಿಸ್ಕೊಂಡು ಈವ್ನಿಂಗು ಎಂಜಾಯ್ ಮಾಡಿಕೊಂಡು ರಿಲ್ಯಾಕ್ಸ್ ಮಾಡಿಕೊಂಡು ಮಕ್ಳ ಜೊತೆ ನೀವು ಮನೆಗೆ ಹೋಗ್ಬೋದು. ಯಾವುದೇ ರೀತಿ ಲಾಸ್ ಅಂತೂ ಅನಿಸಲ್ಲ. ಬಟ್ ಒಬ್ಬೊಬ್ರು ಮಕ್ಕಳು ಎಂಜಾಯ್ ಮಾಡ್ತಾರೆ, ಒಬ್ಬೊಬ್ರು ಮಕ್ಕಳು ಫಸ್ಟ್ ಟೈಮ್ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಸ್ವಲ್ಪ ಕಿರಿಕಿರಿ ಮಾಡ್ತಾರೆ ಭಯ ಭಯ ಪಟ್ಕೊಂಡು ಅಷ್ಟೇ. ಸೊ ಇಷ್ಟೇ ಈ ವಿಡಿಯೋ. ಸೊ ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ, ಸೊ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.